Good morning friends. ನೀವು ನಿನ್ನೆ ತಿಳಿಸಿದ ಕನ್ನಡ ವ್ಯಾಕರಣ ಆ್ಯಂಡ್ ಈವ್ನಿಂಗು English grammar ನೋಡಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಇದೆ, ನೋಡ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾವು ಇವತ್ತಿನ ನೌನು ಅಂದರೆ ನಾಮಪದ ಬಗ್ಗೆ ಮುಂದುವರಿಸೋಣ. ನಾಮಪದದ ಅಥವಾ ನೌನಿನ ಮುಂದುವರೆದ ಭಾಗ ಹೋದ ಫ್ರೈಡೆ ಶುಕ್ರವಾರ ನಾನು ಕಲೆಕ್ಟಿವ್ ನೌನ್ಸ್ ಬಗ್ಗೆ ಹೇಳಿದ್ದೆ. ಇವತ್ತು ಕಲೆಕ್ಟಿವ್ ನೌನ್ಸ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಕಲೆಕ್ಟಿವ್ ನೌನ್ಸ್ನ ಮುಂದುವರೆದ ಭಾಗದಲ್ಲಿ ಇವತ್ತು ನಾವು ಸೆಂಟೆನ್ಸಸ್ಸು ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಒನ್ ಒನ್ನಲ್ಲಿ ಹೇಳ್ತಾ ಇದ್ದೀನಿ, Cricket team is playing game. ಅಂದರೆ ಕನ್ನಡದಲ್ಲಿ ಕ್ರಿಕೆಟ್ ತಂಡ ಆಟ ಆಡ್ತಿದೆ ಅಂತ ಆಗುತ್ತೆ. ಇಲ್ಲಿ ಕ್ರಿಕೆಟು ಟೀಮು ಅಂದರೆ ಇದು ಒಂದು ಕಲೆಕ್ಟಿವ್ ನೌನ್ ಆಗುತ್ತೆ. ಅಂದರೆ ಕ್ರಿಕೆಟ್ ಟೀಮಲ್ಲಿ ಹನ್ನೊಂದು ಲೆವೆನ್ನು ಪ್ಲೇಯರ್ಸ್ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಒಟ್ಟಾಗಿ ಕಲೆಕ್ಟಿವ್ ಆಗಿ ಇಡುವಾದರೆ ಅದು ಕ್ರಿಕೆಟ್ ಟೀಮ್ ಅಂತ ಆಗುತ್ತೆ. ಇದು ಎಕ್ಸಾಂಪಲ್ ನಂಬರ್ ಒನ್ ಇದೆ. ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, ಕ್ರಿಕೆಟು ಟೇಕಿಂಗ್ ಟೀಮು ಇದು ಸಾರಿ ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ cricket team taking drinking cold drinks. Sorry, cricket team is drinking cold drinks ಅಂದರೆ ಕ್ರಿಕೆಟು ತಂಡ ತಂಪಾದ ಪಾನೀಯವನ್ನು ಕುಡಿಯುವುದಾಗುತ್ತೆ. ತಂಪಾದ ಪಾನೀಯವನ್ನು ಕುಡಿಯುತ್ತದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, Cricket team is drinking cold drink ಅಂತ, ಕೋಲ್ಡ್ ಡ್ರಿಂಕ್ಸ್ ಆಗುತ್ತೆ. ಅಂದರೆ ಕೋಲ್ಡ್ ಡ್ರಿಂಕ್ಸ್ ಅಂದರೆ ತಂಪಾದ ಪಾನೀಯ ಅಂತ ಆಗುತ್ತೆ. Next example and example number three ಹೇಳ್ತಾ ಇದ್ದೀನಿ, The committee is in session. Come the committee is in session ಅಂದರೆ ಕಮಿಟಿ ಅಧಿವೇಶನದಾಗುತ್ತೆ. ಕಮಿಟಿಯು ಅಧಿವೇಶನದಲ್ಲಿದೆ ಅಂತಾಗುತ್ತೆ. ಇಲ್ಲಿ the committee ಅನ್ನೋದು ಕಲೆಕ್ಟಿವ್ ನೌನ್ ಆಗುತ್ತೆ. Next example and fourth example ನೋಡ್ಕೊಳ್ಳಿ, The committee are taking tea ಅಂತ ಆಗುತ್ತೆ. ಅಂದರೆ ಕಮಿಟಿ ಸದಸ್ಯರು ಟೀ ಕುಡಿಯುತ್ತಿದ್ದಾರೆ ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, ಕಮಿಟಿ ಸದಸ್ಯರು ಟೀ ಕುಡಿಯುತ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, The committee are taking tea ಅಂತ ಆಗುತ್ತೆ. ಇಲ್ಲಿ the committee ಅಂದರೆ ಕಲೆಕ್ಟಿವ್ ನೌನಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಕೆಳಗಡೆ ಸ್ಥಳವಿಲ್ಲ, ಅದನ್ನ ಇಂಗ್ಲೀಷಲ್ಲಿ ಲ್ಯಾಕ್ ಆಫ್ ಸ್ಪೇಸ್ ಅಂತ ಹೇಳ್ತಾ ಇದ್ದೀನಿ. Next example number five, Enemy is thinking of an attack ಅಂತ ಆಗುತ್ತೆ. ಅಂದರೆ ಇಲ್ಲಿ ಶತ್ರು ಸೈನ್ಯ ಆಕ್ರಮಣ ಮಾಡುವ ಯೋಚನೆಯಲ್ಲಿದೆ ಅಂತಾಗುತ್ತೆ. ಇಲ್ಲಿ ಅಟ್ಯಾಕು ಅಂದರೆ ಆಕ್ರಮಣ ಅಂತಾಗುತ್ತೆ. ಹಾಗೆ ಎನಿಮಿ ಅಂದರೆ ಶತ್ರು ಸೈನ್ಯ ಅನ್ಬೋದು ಅಥವಾ ಶತ್ರು ಅಂತ ಹೇಳೋಕ್ಕಾಗುತ್ತೆ. ಥಿಂಕಿಂಗು ಅಂದರೆ ಆಲೋಚನೆ ಮಾಡ್ತಾ ಇದೆ ಅನ್ಬೋದು ಅಥವಾ ಯೋಚನೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎಕ್ಸಾಂಪಲು ನಂಬರ್ ಸಿಕ್ಸ್ ಹೇಳ್ತಾ ಇದ್ದೀನಿ. The enemies are approaching ಅಂದರೆ ಶತ್ರು ಸೈನ್ಯ ಮುಂದೆ ಬರ್ತಿದ್ದಾರೆ ಅಂತಾಗುತ್ತೆ. ಅಪ್ರೋಚಿಂಗ್ ಅಂದರೆ ಮುಂದೆ ಬರ್ತಿದ್ದಾರೆ ಅಂತಾಗುತ್ತೆ. ಎನಿಮೀಸು ಅಂದರೆ ಆಗಲೇ ಹೇಳುತ್ತೆ ಶತ್ರು ಸೈನ್ಯ ಅಂತಾಗುತ್ತೆ. ಇಲ್ಲಿ the enemy are the enemies ಅನ್ನೋದು ಕಲೆಕ್ಟಿವ್ ಅಂತ ಆಗುತ್ತೆ. ಯಾಕಂದರೆ ಇಲ್ಲಿ ಯಾವುದೇ ನಂಬರ್ ಕೊಟ್ಟಿಲ್ಲ, ಆದ್ದರಿಂದ ಇದು ಒಟ್ಟಾಗಿ ಹೇಳ್ಬೇಕಾದ್ರೆ ಕಲೆಕ್ಟಿವ್ noun ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example seven, the deer is shot ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಜಿಂಕೆ ತುಪಾಕಿಯಿಂದ ಕೊಲ್ಲಲ್ಪಟ್ಟಿದ್ದು ಅಂತಾಗುತ್ತೆ. ಇಲ್ಲಿ ಡೀರು ಅಂದರೆ ಜಿಂಕೆ ಅಂತಾಗುತ್ತೆ. ಹಾಗೆ ಶಾಟು ಅಂದರೆ ಕೊಲ್ಲಲ್ಪಟ್ಟಿದೆ ಅಂತಾಗುತ್ತೆ, ಅಂದರೆ ಕೊಲ್ಲಲ್ಪಟ್ಟಿದೆ ಅಂತ ಹೇಳ್ಬೋದು. ಇಲ್ಲಿ ಶಾಟ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿದೆ. ಇದರ ಪ್ರೆಸೆಂಟ್ ಟೆನ್ಸು ಶೂಟ್ ಅಂತ ಆಗುತ್ತೆ. ಶೂಟ್ ಅಂದರೆ ಪ್ರೆಸೆಂಟ್ ಟೆನ್ಸು, ಶಾಟ್ ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. Next example, the deer deers deers are grazing ಅಂದರೆ ಜಿಂಕೆಗಳು ಮೇಯುತ್ತೆ ಅಂತ ಆಗುತ್ತೆ. ಮೊದಲಲ್ಲಿ the Deere ಅಂದರೆ the Deere ಅಂದರೆ ಸಿಂಗ್ಯುಲರು, the deers ಅಂದರೆ ಪ್ಲೂರಲ್ಲು. ಇಲ್ಲಿ the deers ಅಂದರೆ ಅದು ಕಲೆಕ್ಟಿವ್ noun ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. The ಡೀರ್ಸು ಆರ್ ಗ್ರೇಜಿಂಗು ಅಂದರೆ ಜಿಂಕೆಗಳು ಮೇಯುತ್ತವೆ ಅಂತಾಗುತ್ತೆ. ಮುಂದುವರೆದು ನ್ಯೂ ಮ್ಯಾಟ್ರಿದೆ ಅಂದರೆ ಹೊಸ ವಿಷಯವನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. Why it is because of lack of space ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೌನ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಅದರಲ್ಲಿ ಪ್ರಾರಂಭದಲ್ಲಿ ಸಿಂಗುಲರ್ ನೌನ್ನ ನಾವು ಹೇಗೆ ಪ್ಲೂರಲ್ ನೌನಾಗಿ ಬದಲಾವಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. Simple common sense common sense ಉಪಯೋಗ ಮಾಡ್ಕೊಂಡು ತಿಳ್ಕೊಳ್ಳಿ. ಯಾವಾಗಲೂ ಏಕವಚನ ಅಥವಾ ಸಿಂಗುಲರು ಸಿಂಗುಲರು ವರ್ಡ್ನ ಕೊನೆಗೆ ವಾಯ್ ಇದ್ದು ಮುಂದೆ ಕಾನ್ಸನೆಂಟು ಅಂದರೆ ಅಂದರೆ ವ್ಯಂಜನ ಇದ್ದರೆ ಅದು ಪರ್ಟಿಕ್ಯುಲರ್ ಆಗಿ ಬಿ ವೈ, ಹಾಗೆ D Y, R Y, T Y ಇದ್ದರೆ ಅಲ್ಲಿ ನಾವು ಕೊನೆಗೆ ವಾಯ್ I S ಸೇರಿಸಿದರೆ ಅದು ಪ್ಲೂರಲ್ ಆಗುತ್ತೆ ಅಂತ ಹೇಳ್ತೀನಿ, ಅಥವಾ ಬಹುವಚನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮಗಾಗಿ ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಅದಕ್ಕಾಗಿ ನಾನು ಒಂದು ಟೇಬಲ್ ಕಾಲಮ್ ಹಾಕಿದ್ದೀನಿ, ಸಿಂಗುಲರು ಆ್ಯಂಡ್ ಪ್ಲೂರಲ್ ಅಂತ ಎರಡು ಹಾಕಿದ್ದೀನಿ. ಸಿಂಗುಲರಲ್ಲಿ ಬೇಬಿ ಅಂತಿದೆ, ಬೇಬಿ ಕೊನೆಗೆ ವಾಯ್ ಇದೆ. ಬೇಬಿ ಅಂದರೆ ಮಗು ಅಂತ ಆಗುತ್ತೆ. ಅದನ್ನೇ ನಾವು ಪ್ಲೂರಲ್ಲು ಅಥವಾ ಬಹುವಚನ ಮಾಡ್ಬೇಕಾದ್ರೆ ಬಾಯ್ ಬೇಬೀಸ್ ಅನ್ಬೇಕು. ಬೇಬೀಸ್ ಅಂದರೆ ಮಕ್ಕಳು ಅಂತ ಆಗುತ್ತೆ. ಅಂದರೆ ಇಲ್ಲಿ ಬೇಬಿ ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿದೆ, ಅದು ಸಾರಿ ಬೇಬಿ ಅನ್ನೋದು ಸಿಂಗುಲರ್ ಆಗುತ್ತೆ, ಕೊನೆಗೆ ವಾಯ್ ಇದೆ. ಅದನ್ನು ನಾವು ಚೇಂಜ್ ಮಾಡ್ಬೇಕಾದ್ರೆ I E S ಅಂತ ಹೇಳಿದರೆ ಅದು ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಬೇಬೀಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಮುಂದುವರೆದು ಲೇಡಿ ಅನ್ನೋದು ಇದು ಮಹಿಳೆ ಅಂತ ಆಗುತ್ತೆ, ಸಿಂಗ್ಯುಲರಲ್ಲಿದೆ. ಇಲ್ಲಿ ಕೂಡ ಕೊನೆಯಲ್ಲಿ ವಾಯ್ ಇದೆ. ಬಹುವಚನ ನೋಡ್ಬೇಕಾದ್ರೆ ಲೇಡೀಸ್ ಅಂತಾಗುತ್ತೆ. ಇಲ್ಲಿ ಕೊನೆಯಲ್ಲಿ I S ಸೇರಿದಾಗ ಅದು ಬಹುವಚನ ಆಗುತ್ತೆ, ಅಂದರೆ ಪ್ಲೂರಲ್ ಆಗುತ್ತೆ. ಇಲ್ಲಿ ಲೇಡೀಸ್ ಅಂದರೆ ಮಹಿಳೆಯರು ಅಂತ ಆಗುತ್ತೆ. ಮುಂದುವರೆದು ಸ್ಟೋರಿ ಅನ್ನೋದು ಸಿಂಗ್ಯುಲರು. ಸ್ಟೋರಿ ಅಂದರೆ ಕನ್ನಡದಲ್ಲಿ ಕತೆ. ಇಲ್ಲಿ ಕೂಡ ವಾಯ್ ಶಬ್ದದ ಕೊನೆಗೆ ವಾಯ್ ಇದೆ, ಏಕವಚನ ಆಗುತ್ತೆ, ಸ್ಟೋರೀಸ್ ಆಗುತ್ತೆ, ಸ್ಟೋರಿ ಆಗುತ್ತೆ. ಪ್ಲೂರಲ್ಲಿ ಸ್ಟೋರೀಸ್ ಆಗುತ್ತೆ. ಅಂದರೆ I S ಅಂದರೆ ಶಬ್ದದ ಕೊನೆಗೆ I S ಅಂದರೆ ಸ್ಟೋರೀಸ್ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಸ್ಟೋರಿ ಅಂದರೆ ಕನ್ ಕತೆ ಅಂತ ಆಗುತ್ತೆ. ಏಕವಚನ. ಬಹುವಚನದಲ್ಲಿ ಹೇಳ್ಬೇಕಾದ್ರೆ ಸ್ಟೋರೀಸ್ ಅಂತ ಆಗುತ್ತೆ, ಕತೆಗಳು ಅಂತ ಆಗುತ್ತೆ. ಮುಂದುವರೆದು ವಾಯ್ ಹಿಂದೆ ಓ ಎಲ್ ಇದ್ರೆ ವಾಯೊಂದಿಗೆ, ವಾಯ್ ಜೊತೆಗೆ ಎಸ್ ಬರುತ್ತೆ. ಅದು ಹೇಗೆ ಅಂತ ನೋಡೋಣ. ಅಂದರೆ ಸಿಂಗುಲರಲ್ಲಿ ಶಬ್ದದ ಕೊನೆಗೆ ವಾಯ್ ಇರುತ್ತೆ, ಅದನ್ನೇ ನಾವು ಪ್ಲೂರಲ್ ಮಾಡ್ಬೇಕಾದ್ರೆ ಎಸ್ ಕೊನೆಗೆ ಇರುತ್ತೆ, ಕೊನೆಯಲ್ಲಿ ಎಸ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಸಿಂಗುಲರಲ್ಲಿ ಟಾಯ್ ಇದೆ, ಟಾಯ್ ಅಂದರೆ ಗೊಂಬೆ, ಪ್ಲೂರಲ್ಲಿ ಟಾಯ್ಸ್ ಇದೆ, ಅಂದರೆ ಬಹುವಚನ ಆಗುತ್ತೆ. ಮತ್ತೆ ನೋಡ್ಕೊಳ್ಳಿ, ಸಿಂಗುಲರಲ್ಲಿ ಕೊನೆಯಲ್ಲಿ ವಾಯ್ ಇದೆ, ಪ್ಲೂರಲ್ಲಿ ಎಸ್ ಸೇರಿಸಿದರೆ ಅದು ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದೇ ಟೇಬಲು ಕಾಲಮು ಇಟ್ಕೊಂಡು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಕೂಡ ಸಿಂಗುಲರಲ್ಲಿ ಟಾಯ್ ಇದೆ, ಟಾಯ್ ಅಂದರೆ ಕಿರಣ ಅಂತ, ರೇ ಅಂದರೆ ಕಿರಣ, ಇದು ಸಿಂಗುಲರು. ಪ್ಲೂರಲ್ಲಿ ಕೇಳ್ಬೇಕಾದ್ರೆ ಎಸ್ ಇರುತ್ತೆ, ಕೊನೆಯಲ್ಲಿ ಎಸ್ ಎಸ್ ಆಗಿದ್ರೆ ಅದು ರೇಸ್ ಆಗುತ್ತೆ, ರೇಸ್ ಅಂದರೆ ಕಿರಣಗಳು ಅಂತ ಆಗುತ್ತೆ. ಹಾಗೆ ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲ್ಲು ಬಾಯ್. ಬಾಯ್ ಅಂದರೆ ಹುಡುಗ, ಇದು ವರ್ಡ್ನ ಕೊನೆಗೆ ವಾಯ್ ಇದೆ, ಸಿಂಗುಲರು. ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಬಾಯ್ಸ್ ಅಂತ ಆಗುತ್ತೆ. ಅಂದರೆ ವರ್ಬಿನ ಸಾರಿ ವರ್ಡ್ನ ಕೊನೆಗೆ ಎಸ್ ಬಂದಿದೆ, ಆದ್ದರಿಂದ ಇದು ಹುಡುಗರು ಅಂತ ಆಗುತ್ತೆ. ನಂತರ ಗಾಯ್ ಅಂದರೆ ವ್ಯಕ್ತಿ ಅಥವಾ ಗಂಡಸು ಅಂತ ಆಗುತ್ತೆ, ಸಿಂಗುಲರು. ಇದನ್ನು ನಾವು ಪ್ಲೂರಲ್ ಹೇಳ್ಬೇಕಾದ್ರೆ ಗಾಯ್ಸಿಂದ ಎಸ್ ಕೊನೆಗೆ ಬಂದರೆ ಅದು ಗೈಸ್ ಅಂತ ಆಗುತ್ತೆ. ಗೈಸ್ ಅಂದರೆ ಗಂಡಸರು ಅಥವಾ ವ್ಯಕ್ತಿಗಳು ಅಂತ ಆಗುತ್ತೆ. ಮುಂದುವರೆದು ಸೆಕೆಂಡು ಹೇಳ್ತಾ ಇದ್ದೀನಿ, ನಂಬರ್ ಟೂ ಹೇಳ್ತಾ ಇದ್ದೀನಿ. ಏಕವಚನದಲ್ಲಿ ಶಬ್ದದ ಕೊನೆಗೆ C H, S H, S, ಎಕ್ಸ್ಗಳು ಇದ್ದರೆ ಬಹುವಚನದಲ್ಲಿ ಇ ಎಸ್ ಸೇರಿಸಿದರೆ ಅದು ಬಹುವಚನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲಿ ಅಂತ ಮುಂದೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸಾರಿ, ಇಲ್ಲಿ ಸ್ವಲ್ಪ ಓವರ್ಲ್ಯಾಪ್ ಆಗಿದೆ, ಅಂದರೆ ಒಂದು ಶಬ್ದಗಳು ಅಥವಾ ವಾಕ್ಯಗಳು ಒಂದರ ಮೇಲೆ ಒಂದಾಗಿದೆ, ಸಾರಿ. ಇಲ್ಲಿ ಸಿಂಗುಲರಲ್ಲಿ ಬೆಂಚ್ ಇದೆ, ಬೆಂಚಿನ ಕೊನೆಗೆ ಸಿ ಎಚ್ ಅಂತಿದೆ, ಅದು ಬೆಂಚ್ ಒಂದಾಗುತ್ತೆ. ಬೆಂಚ್ ಅಂದರೆ ಬೆಂಚು ಸಿಂಗುಲರಲ್ಲಿ. ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಬೆಂಚಸ್ ಅಂತಾಗುತ್ತೆ, ಬೆಂಚಸ್ ಅಂದರೆ ಬೆಂಚುಗಳು ಅಂತಾಗುತ್ತೆ. ಇಲ್ಲಿ ಇ ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಕ್ಲ್ಯಾಶು ಅಂದರೆ ಸಂಘರ್ಷಣೆ ಅಂತ ಆಗುತ್ತೆ. ಇಲ್ಲಿ ಶಬ್ದದ ಕೊನೆಗೆ ಅಥವಾ ವರ್ಡ್ನ ಕೊನೆಗೆ ಎಸ್ ಎಸ್ ಇದೆ, ಇದನ್ನ ಪ್ಲೂರಲ್ ಮಾಡ್ಕೊಂಡ್ರೆ ಇ ಎಸ್ ಹಚ್ಚಬೇಕು, ಕ್ಲಾಶಸ್ ಆಗುತ್ತೆ, ಅಂದರೆ ಸಂಘರ್ಷಣೆಗಳು ಅಂತ ಆಗುತ್ತೆ. ನಂತರ ಬಾಕ್ಸ್ ಅನ್ನೋದು ಪೆಟ್ಟಿಗೆ ಅಂತ ಆಗುತ್ತೆ. ಇಲ್ಲಿ ವರ್ಬಿನ ವರ್ಡ್ನ ಕೊನೆಗೆ ಎಕ್ಸ್ ಇದೆ, ಇದನ್ನು ನಾವು ಪ್ಲೂರಲ್ ಮಾಡ್ಕೊಂಡ್ರೆ ಇ ಎಸ್ ಹಚ್ಚಬೇಕು, ಬಾಕ್ಸ್ ಬಾಕ್ಸಸ್ ಆಗುತ್ತೆ. ಅದರ ಅರ್ಥ ಪೇಟೆಗಳು ಅಂತ ಆಗುತ್ತೆ. ಮುಂದುವರೆದು ಸಿಂಗುಲರಲ್ಲಿ ಚರ್ಚ್ ಅಂತಿದೆ, ಅದರ್ಥ ಕನ್ನಡದಲ್ಲಿ ಚರ್ಚ್ ಅಂತ ಆಗುತ್ತೆ. ಅದನ್ನೇ ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಚರ್ಚಸ್ ಅಂದರೆ ಚರ್ಚ್ಗಳು ಅಂತ ಆಗುತ್ತೆ. Remaining examples, remaining singular nouns, plural nouns ನಾಳೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ನೌನ್ನ ಮುಂದುವರೆದ ಭಾಗ ಕಲೆಕ್ಟಿವ್ ನೌನ್ಸು ಅಲ್ಲಿ ಸಿಂಗುಲರ್ ಟು ಪ್ಲೂರಲ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.